Hi, good morning, welcome back to my channel. Friday morning six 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 fifteen ಆಯಿತು. ನಮಾಜೆಲ್ಲ ಮುಗಿಸಿ ಓದಿ ನಂತರ ಈಗ ಎಷ್ಟೆಲ್ಲ ಓಪನ್ ಮಾಡ್ತಾಯಿದ್ದೀನಿ ಕರ್ಟನ್ಸ್ ಎಲ್ಲ. ಚಳಿ ತುಂಬ ಇದೆ. ಬನ್ನಿ ನಮ್ಮ ತೋಟಕ್ಕೆ ಹೋಗೋಣ ಬನ್ನಿ. ಇದು ನನ್ನ ಬೇರೊಂದು ಬೆಡ್ರೂಮ್ ಇದೆ ಒಳಗಡೆ, ಆ ಬೆಡ್ರೂಮ್ ಕಿಟಕಿ ಇದು ಆಯಿತಾ. ಪಕ್ಕದ ಸೈಟಲ್ಲಿ ಅವರು ಅವ್ರ ಮನೆ ಮೇಲೇ ಇಷ್ಟು ಕಾಡಂಗೆ ಬೆಳೆದಿದೆ. ಬಟ್ ಅದು ಕಾಡು ಅನಿಸ್ತಿಲ್ಲ, ಹೂವಾಗ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಎಂಥ ಹೂವೇ ಆಗಲಿ ಹೂವೇ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ್ಯಕ್ಚುಲಿ ನೋಡೋಕ್ಕೆ ಒಂಥರ ಚೆಂದ. ಅಲ್ಲಿ ಕೂತ್ಕೊಬಿಟ್ರೆ ಅದು ನೋಡ್ತಾ ಕೂತಿರ್ತೀನಿ ನಾನು ತುಂಬ ಹೊತ್ತು. ತುಂಬ ಚಳಿ ಕೂಡ ಇವತ್ತು ಇದೆ ಇವತ್ತು. ಸೊ ಹಂಗಾಗಿ ಒಂದು ಗ್ಲಾಸ್ ಫಸ್ಟು ಆರು ಗಂಟೆಗೆ ಒಂದು ಕಾಫಿ ಮಾಡಿಕೊಂಡೆ. ಮಕ್ಕಳು ನಮಾಜ್ ಮಾಡ್ಕೊಂಡು ಮಲಗಿದ್ದಾರೆ. ಸೊ ಆರಾಮಾಗಿ ಕಾಫಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರಾಮಾಗಿ ಕೂತು, ಅದು ಬೆಲ್ಲದ ಕಾಫಿ ತುಂಬ ಟೇಸ್ಟು. ನನಗೆ ಇಬ್ಬರೂ ಇನ್ಸ್ಟೆಂಟ್ ಕಾಫಿಗಳು ಅಷ್ಟು ಇಷ್ಟ ಆಗಲ್ಲ, ಫಿಲ್ಟ್ರ್ ಕಾಫಿ ತುಂಬ ಇಷ್ಟ. ಸೊ ನಾನು ಅದೇ ಮಾಡಿಕೊಂಡು ಬೆಲ್ಲ ಹಾಕ್ಕೊಂಡು ಆರಾಮಾಗಿ ಕೂತು ಒಂದು ಐದು ನಿಮಿಷ ನನ್ನ ಪ್ಲೇಸಲ್ಲಿ ಆರಾಮಾಗಿ ಕುಡಿತೀನಿ. ನಂತರ ಕಿಚನಿಗೆ ಹೋಗ್ತೀನಿ ಬ್ರೇಕ್ಫಾಸ್ಟ್ ರೆಡಿ ಮಾಡಲಿಕ್ಕೆ. ಬ್ರೇಕ್ಫಾಸ್ಟ್ ಇವತ್ತು ದೋಸೆ ಹಾಕ್ಕೊಂಡೆ. ದೋಸೆ ಅಂದರೆ ಇದು ಉದ್ದಿನ ದೋಸೆನೂ ಅಲ್ಲ, ನೀರು ದೋಸೆನೂ ಅಲ್ಲ, ಇದು ನಾವು ತವಾ ದೋಸೆ ಅಂತೀವಿ. ಅದು ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ ಗರ್ಗರಿಯಾಗಿ ತಿನ್ನಲಿಕ್ಕೆ. ಇದ್ರ ಜೊತೆ ಚಟ್ನಿನೋ ಪಲ್ಯನೋ ಮಟನ್ ಚಿಕನ್ ಸಾರು ಫಿಶ್ಶು ಏನು ಎಲ್ಲದನ್ನೂ ತುಂಬ ಚೆನ್ನಾಗಿರುತ್ತೆ. ಏನೂ ಆಗಿಲ್ಲ ಅಂದರೆ ಸಕ್ಕರೆ ಹಾಕ್ಕೊಂಡು ತುಪ್ಪ ಹಾಕ್ಕೊಡಿ, ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ, ನನಗೂ ಇಷ್ಟ ಆಗುತ್ತೆ ಸಕ್ಕರೆನೂ ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ. ಮತ್ತು ಬಾಕ್ಸಿಗೆ ಆ್ಯಸ್ ಯೂಶ್ವಲ್ ನನಗೆ ಎರಡು ಟೈಪಲ್ಲಿ ಮಾಡ್ಕೋತೀನಿ, ನಿಮಗೂ ಗೊತ್ತು. ಸೊ ಹಾಗಾಗಿ ಪೂರಿ ಮಾಡಿಕೊಂಡೆ, ದೋಸೆನೇ ಹಾಕಿದ್ರೆ ಚೆನ್ನಾಗಿರಲ್ಲ. ಮತ್ತು ಆ ದೋಸೆ ಏನು ಅಂದರೆ ಬಿಸಿನೇ ತಿನ್ನಬೇಕು, ಗರ್ಗರಿಯಾಗಿರುತ್ತೆ. ಸೊ ಹಾಗಾಗಿ ಪೂರಿ ಮಾಡಿಕೊಂಡೆ ಇವತ್ತು. ಆ್ಯಕ್ಚುಲಿ ಇವತ್ತು ನಾಲ್ಕು ಗಂಟೆಗೆ ನಾನು ನನ್ನ ಚಿಕ್ಕ ಮಗ ಹೋಗಿ ದೊಡ್ಡವನ್ನ ಕಾಲೇಜಿಗೆ ಬಿಟ್ಟು ಬಂದ್ವಿ. ಯಾಕೆಂದರೆ ಇವತ್ತು ಅವ್ರು ಮೈಸೂರು ಟ್ರಿಪ್ ಹೋಗ್ತಾ ಇದ್ದಾರೆ. ನೋಡಿ ಪೂರಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೈಸೂರು ಟ್ರಿಪ್ ಹೋಗ್ತಾ ಇದ್ದಾರೆ ಅಂತ ಹೇಳಿ ಬಿಡೋಕ್ಕೆ ಹೋಗಿದ್ದೆ. ಬೆಳಗ್ಗೆ ನಾಲ್ಕು ಮೂರು ಮುಕ್ಕಾಲಿಗೆ ಹೋದ್ವಿ ಬಿಡಲಿಕ್ಕೆ. ಮೂರು ಮುಕ್ಕಾಲು ನಾಲ್ಕು ಆಗಿತ್ತು, ನಾಲ್ಕಿಗೆ ಹೋದ್ವಿ. ತುಂಬ ಲಾಂಗ್ ಹೋಗಬೇಕಲ್ವ ಕಾಲೇಜ್ ಹತ್ರ. ನೆಕ್ಸ್ಟ್ ಡೇ ಬಂದಾಗ ಮಾತ್ರ ಅವರೇ ಸರ್ರೇ ಕರ್ಕೊ ಮೇಡಮ್ಮೇ ಬಂದು ಕರ್ಕೊಂಡು ಬಂದು ಬಿಟ್ಟು ಹೋದ್ರಂತೆ. ಅದು ತುಂಬ ಲೇಟ್ ಆಗಿತ್ತು, ಒನ್ ಟೂ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಸ್ನ್ಯಾಕ್ಸಿಗೆ ಬನಾನ ಮತ್ತು ಪಪಾಯ ಹಾಕ್ಕೊಂಡೆ. ನನ್ನ ಮಗ ಹೊರಟ ಸ್ಕೂಲಿಗೆ. ಅವನು ನಾಲ್ಕು ಗಂಟೆಗೆ ಹೋಗಿ ಬಂದು ಮಲಗಿ ಮತ್ತೆ ಎದ್ದು ಹೋಗ್ತಾ ಇರೋದು. ಹೇಗಿದೆ ನೋಡಿ ವೆದರ್ ಇವತ್ತು, ಚೆನ್ನಾಗಿದೆ ಅಲ್ವಾ? ನೈನ್ ಓ ಕ್ಲಾಕ್ ಅವನಿಗೆ ನೈನ್ ತ ಫಾರ್ಟಿ ಫೈವ್ಗೇನೋ ಕ್ಲಾಸು. ಬಟ್ ಅವನು ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಅಂತ ಹೇಳಿ ಹೋಗಿ ಸ್ವಲ್ಪ ಅಲ್ಲೇ ನಾನು ಮತ್ತೆಲ್ಲೂ ಹೋಗೋಕ್ಕೆ ಬಿಡಲ್ಲ ಅಂಥೇಳಿ ಸ್ಕೂಲ್ ಹತ್ರನೇ ಸ್ವಲ್ಪ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬರ್ತಾರೆ. ಮತ್ತು ನಾನು ಒಳಗೆ ಬಂದೆ, ತಿಂಡಿ ಮುಗಿಸ್ಕೊಂಡೆ. ನಂತರ ಪಾತ್ರೆ ಒಂದೆರಡಿತ್ತು, ಜಲ್ದಿ ತೊಳ್ಕೊಂಡೆ. ಯಾಕಂದರೆ ಇವತ್ತೊಂದು ಕಡೆ ಹೋಗಲಿಕ್ಕಿದೆ. ನಾನು ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಫ್ಯಾಮ್ಲಿಯಲ್ಲಿ ನಮಗೆ ಬೇಕಾದ ನಮ್ಮ ಮಾವ ನಮ್ಮಿಂದ ದೂರ ಆಗಿದ್ದಾರೆ ಅಂತ ಹೇಳಿ. ಅವರು ಈಗ ತೀರ್ಕೊಬಿಟ್ಟಿದ್ದಾರೆ. ಸೊ ಅವ್ರನ್ನ ನೋಡಲಿಕ್ಕೋಸ್ಕರ ಹೋಗಿದ್ವಿ. ಅವತ್ತು ಹೋಗಿ ಬಂದಮೇಲೆ ಹೋಗೋಕ್ಕೆ ಆಗಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಅದಕ್ಕೆ ಬೇಗ ಕೆಲಸ ಎಲ್ಲ ಮುಗಿಸ್ಕೊಡೋಣ ಅಂತ. ಅದಕ್ಕೆ ಮಕ್ಕಳು ಹೋದ ತಕ್ಷಣ ಕೆಲಸ ಮುಗಿಸ್ಕೊಳ್ಳೋಣ ಅಂಥೇಳಿ ಹೊರಟೆ. ಪಾತ್ರೆ ತೊಳಿತಾ ಇದ್ದೀನಿ. ತೀರ್ಕೊಂಡು ಈಗಾಗಲೇ ಹದಿನೈದು ದಿವಸ ಆಯಿತು. ನಾನು ಅತ್ತೆ ನೋ ನಮ್ಮ ಅತ್ತೆ ಹಸ್ಬೆಂಡ್ ಅವರು, ಸೊ ಅವರು ಅತ್ತೆನ ನೋಡೋಕ್ಕೆ ಹೋಗಿದ್ದೆ. ಆಲ್ದೂರು ಹೋಗ್ಬೇಕು ಇವತ್ತು. ಸೊ ಹಾಗಾಗಿ ಆಲ್ದೂರು ಅಂದರೆ ಚಿಕ್ಕಮಗಳೂರಲ್ಲೇ ಒಂದು ಪ್ಲೇಸ್ ಅದು, ಅಲ್ಲಿ ಹೋಗಬೇಕು, ಬಸ್ಸಲ್ಲಿ ಹೋಗಬೇಕು. ಸೊ ಹಂಗಾಗೆಲ್ಲ ಬೇಗ ಮಿಷಿನಿಗೆ ಬಟ್ಟೆ ಹಾಕ್ಕೊಂಡೆ. ಪಾತ್ರೆ ಮುಗಿದ್ಮೇಲೆ ನೆಲ ಎಲ್ಲ ಒರೆಸ್ಕೊಂಡಾಯಿತು. ಈಗ ನಾನು ನಂದೇನು ಅಂದರೆ ನಾನು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಲ್ಲ, ಸೆಲೆಕ್ಟೆಡ್ ಬಟ್ಟೆಗಳನ್ನ ನಾನು ಕೈಯಲ್ಲೇ ತೊಳೆಯೋದು. ಸೊ ಹಾಗಾಗಿ ಯೂನಿಫಾರ್ಮ್ಸು, ಹೊಸ ಶರ್ಟ್ಸು, ವೈಟ್ ಬಟ್ಟೆಗಳು ಅಂಥದ್ದು ಯಾವುದು ನಾನು ಮಿಷಿನಿಗೆ ಹಾಕೋದು ತುಂಬ ಕಮ್ಮಿ. ಹಾಕಬಾರ್ದು ಅಂತೇನಿಲ್ಲ, ಬಟ್ ನನಗೆ ಕಂಫರ್ಟಬಲ್ ಇರಲ್ಲ. ಬಟ್ ನಾನು ಅದಕ್ಕೋಸ್ಕರ ನಾನು ವೈಟ್ ಬಟ್ಟೆಗಳನ್ನ ಬೇರೆ ಹಾಕಿ ನಂತರ ಯೂನಿಫಾರ್ಮ್ಗಳನ್ನ ಕೈಯಲ್ಲೇ ತೊಳೆಯೋದು. ಸೊ ಹಾಗಾಗಿ ಡೈಲಿ ಯೂಸ್ ಮಾಡೋ ನೈಟ್ ಹಾಕೋ ಬಟ್ಟೆಗಳು ಮತ್ತು ಆ್ಯಸ್ ಯೂಶ್ವಲ್ ಎಲ್ಲ ಬಟ್ಟೆಗಳನ್ನ ನಾನು ಹಾಕ್ತೀನಿ ಮಿಷಿನ್ಗೆ. ಅಂದರೆ ನನಗೆ ಸ್ವಲ್ಪ ಒಳ್ಳೆ ಬಟ್ಟೆಗಳನ್ನ ಯಾವುದೂ ಹಾಕೋಕ್ಕೆ ಹೋಗಲ್ಲ. ಯೂನಿಫಾರ್ಮೆಲ್ಲ ತುಂಬ ಜಾಗ್ರತೆಯಾಗಿ ತೊಳಿತೀನಿ ಸ್ವಲ್ಪ, ಅಂದರೆ ಮಕ್ಕಳು ಯೂಸ್ ಮಾಡಬೇಕಲ್ವ. ಸೊ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ತುಂಬ ವೆಯ್ಟ್ ಮಾಡಿದ್ವಿ ಬಸ್ಸಿಗೆ, ಬಸ್ಸಲ್ಲಿ ಹೋಗ್ತಾ ಇರೋದು, ತುಂಬ ದೂರ ಹೋಗಬೇಕು. ಸೊ ಹಾಗಾಗಿ ವೆಯ್ಟ್ ಮಾಡಿದ್ವಿ. ದೂರ ಏನು ಹೋಗೋಕ್ಕಿಲ್ಲ, ಹಾಫ್ ಆನ್ ಅವರ್ ಅಷ್ಟೇ ಜರ್ನಿ. ಬಟ್ ಬಸ್ ಸ್ಟ್ಯಾಂಡಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಒಂದು ಒನ್ ಅವರ್ ಏನೋ ವೈಟ್ ವೆಯ್ಟ್ ಮಾಡಿ ಮತ್ತೆ ಸಿಕ್ತು. ಬರ್ಬೇಕಾದ್ರೆ ಏನು ಆರಾಮಾಗಿ ಕರ್ಕೊಬಂದು ನಮ್ಮ ಅತ್ತೆ ಮಗನೇ ಬಿಟ್ಟು ಹೋದರು ನಮ್ಮನ್ನೆಲ್ಲ ಎಲ್ರೂ. ನಾನು ನಮ್ಮ ಫ್ಯಾಮ್ಲಿ ಎಲ್ಲ ಹೋಗಿದ್ವಿ. ಸೊ ಬರ್ಬೇಕಾದ್ರೆ ಆರಾಮಾಗೇ ಬಂದ್ವಿ, ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬಂದ್ವಿ. ಬಟ್ ಹೋಗ್ಬೇಕಾದ್ರೆ ತುಂಬ ಒಂದು ಸ್ವಲ್ಪ ತೊಂದರೆನೇ ಆಯಿತು, ಯಾಕೋ ಗೊತ್ತಿಲ್ಲ. ಬಟ್ ಹೋದ್ವಿ, ಹೋಗಿ ನೋಡಿಕೊಂಡು ಮಾತಾಡ್ಕೊಂಡು ಬಂದ್ವಿ. ಖುಷಿ ಆಯಿತು, ಮನಸ್ಸಿಗೂ ಸಮಾಧಾನ ಆಯಿತು. ತುಂಬ ಹೊತ್ತು ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ನಮಗೂ ಸಮಾಧಾನ ಅನಿಸುತ್ತೆ. ಮತ್ತು ದೊಡ್ಡ ಮಗ ಟ್ರಿಪ್ ಹೋಗಿರೋದ್ರಿಂದ ಅವ್ನು ತುಂಬ ವೀಡಿಯೋಸ್ಗಳನ್ನೆಲ್ಲ ತೆಗಿಯೋಕ್ಕೆ ಹೇಳಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟು ವೀಡಿಯೋದಲ್ಲೇ ಆ್ಯಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋಸ್ಗಳು ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಹೇಳಿ. ಆ್ಯಕ್ಚುಲಿ ಮೈಸೂರು ಟ್ರಿಪ್ ಅಲ್ವಾ, ಚೆನ್ನಾಗೇ ಇರುತ್ತೆ ಫೋಟೋಸೆಲ್ಲ. ತುಂಬ ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿದ್ದಾರೆ. ವೀಡಿಯೋಸ್ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಆವಾಗ ಲೈಕನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ನೋಟಿಫಿಕೇಷನ್ ಸಿಗುತ್ತೆ ಆವಾಗಿಂದ ಆವಾಗ. So thank you friends, bye.